ಆವಿಷ್ಕರಿಸಿದವರು? James Puckle, Hobbs, Cartwright, Torricelli. ಸರಿಯಾದ ಉತ್ತರ ಜೇಮ್ಸ್ ಪಕಲ್. ಮೂರನೇ ಪ್ರಶ್ನೆ, ಪೆಟ್ರೋಲ್ ಕಾರನ್ನು ಕಂಡುಹಿಡಿದವನು? James Ritty Macmillan, Carl Benz, W H. Seeley. ಸರಿಯಾದ ಉತ್ತರ ಕಾರ್ಲ್ ಬೆನ್ಸ್. ಬೈಸಿಕಲ್ ಇದನ್ನು ಕಂಡುಹಿಡಿದವರು ಯಾರು? Harrison Barnum, Nicholas Cugnot, Kirkpatrick Macmillan. ಸರಿಯಾದ ಉತ್ತರ ಕಿರ್ಕ್ ಪ್ಯಾಟ್ರಿಕ್ ಮ್ಯಾಕ್ ಮಿಲನ್. ಮುಂದಿನ ಪ್ರಶ್ನೆ, ವಿದ್ಯುತ್ ದೀಪವನ್ನು ಆವಿಷ್ಕರಿಸಿದವರು? Thomas Alva Edison, D K. Seeley, Russell, George Monroe. ಸರಿಯಾದ ಉತ್ತರ ಥಾಮಸ್ ಆಲ್ವಾ ಎಡಿಸನ್. ಮುಂದಿನ ಪ್ರಶ್ನೆ, ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆ ಕಂಡುಹಿಡಿದವನು? Liaison, H. W. Seeley, William Schickard, Galileo. ಸರಿಯಾದ ಉತ್ತರ ಎಚ್. ಡಬ್ಲ್ಯೂ. ಸೀಲೆ. ಮುಂದಿನ ಪ್ರಶ್ನೆ, ಡೀಸೆಲ್ ಇಂಜಿನನ್ನು ಕಂಡುಹಿಡಿದವನು? J. C. Perrier, Edwin T. Holmes, Domenico Kearney, Rudolf Diesel. ಸರಿಯಾದ ಉತ್ತರ ರುಡಾಲ್ಫ್ ಡೀಸೆಲ್. ಮುಂದಿನ ಪ್ರಶ್ನೆ, ಲೋಲಕದ ಗಡಿಯಾರವನ್ನು ಕಂಡುಹಿಡಿದವನು? Christian Huygens, Madame Curie, James Watt, Benjamin Franklin.